ಎಲ್ಲ ಆಪ್ರೇಟರ್ ಮಿತ್ರರಿಗೂ ಹಾಗೆ ವೇದಿಕೆಯಲ್ಲಿ ಆಸೀನರಿರ್ತಕ್ಕಂಥ ಎಲ್ಲ MS ಹಾಗೂ ಟೆಕ್ನಿಕಲ್ ಟೀಮ್ಗೂ ಈ ಸಭೆಗೆ ಮುಖಾಂತರ ನಮಸ್ಕಾರಗಳನ್ನು ತಿಳಿಸ್ತಾ, ಸಂಘ ಉದ್ಘಾಟನೆ ಆಗಿದ್ದು ಹೋದ ವರ್ಷ ಜನವರಿ 21. ಅವತ್ತು ನಮ್ಮ ಪ್ಯಾಟ್ರಿಕ್ ಸರ್ಗೆ ಇನ್ವೈಟ್ ಮಾಡಿದ್ವಿ. ಖಂಡಿತ ಅವರ ಆರೋಗ್ಯ ಸಮಸ್ಯೆಯಿಂದ ಬಂದಿರಲಿಲ್ಲ, ತುಂಬ ಬೇಜಾರಾಯಿತು. ಆದರೆ ಇವತ್ತು ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ. ಅಂದ್ಕೊಂಡಿಲ್ಲ ನಾವು ವಾರ್ಷಿಕೋತ್ಸವ ಮಾಡ್ತೀವಿ ಅಂತ. ಇವತ್ತು ಈ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಬಂದು ಅವ್ರು ನಮ್ಮನ್ನೆಲ್ಲ ಉದ್ದೇಶಿಸಿ ಸುಮಾರು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅವರಿಗೆ ಎಷ್ಟು thanks ಹೇಳಿದ್ರು ದೇವ್ರಿಗೆ thanks ಹೇಳ್ಬೇಕು. ಯಾಕಂದರೆ ಅವರ ಆರೋಗ್ಯ ಸರಿ ಹೋಗಿ ಇವತ್ತು ನಮ್ಮನ್ನೆಲ್ಲ ಬಂದು ಒಂದಷ್ಟು ಮಾತಾಡಿದ್ದಾರೆ. ತುಂಬ ಅವರಿಗೆ ಧನ್ಯವಾದ. ಒಂದು ಸಂಘಟನೆ ಅಂದರೆ ಅಷ್ಟೊಂದು ಈಸಿ ಅಲ್ಲ ಸಂಘಟನೆ ಮಾಡೋದು. ಹೇಳೋದು ಈಸಿ, ಮಾಡೋದು ಭಾಳ ಕಷ್ಟ. ಸಂಘಟನೆ ಅಂದರೆ ಸಂಬಳ ಇಲ್ಲದೆ ಇರೋ ಕೆಲಸ. ಸಂಬಳ ಬರುತ್ತೆ, ನಾಲ್ಕು ಕಾಸು ಬರುತ್ತೆ ಅಂತಂದರೆ ಎಲ್ಲರೂ ಮುಂದೆ ಬರ್ತಾರೆ. ಆದರೆ ಸಂಬಳ ಇಲ್ಲದೆ ಇರೋ ಕೆಲಸ ಯಾರೂ ಮುಂದೆ ಬರೋದಿಲ್ಲ ಖಂಡಿತ. ಅಂಥ ಒಂದು ಕೆಲಸವನ್ನು ಸಾಧಿಸೋದಿದೆಯಲ್ಲ, ಅದು ಅಷ್ಟೊಂದು ಈಸಿ ಅಲ್ಲ ಖಂಡಿತ. ಆ ಕೆಲಸವನ್ನು ನಮ್ಮ ಗೌರಿಬಿದನೂರು ತಾಲೂಕು ನಮ್ಮ ಪದಾಧಿಕಾರಿಗಳು ನಾವೆಲ್ಲ ಸೇರಿ ಮಾಡಿದ್ವಿ. ಖಂಡಿತ ನೀವೆಲ್ಲ ಚಪ್ಪಾಳೆ ತಟ್ಟಲೇಬೇಕು ಖಂಡಿತ. ಉದ್ಘಾಟನೆನೂ ಮಾಡಿದ್ದೀವಿ. ವಾರ್ಷಿಕೋತ್ಸವ ಯಾವುದೇ ಸಂಘಟನೆದು ವಾರ್ಷಿಕೋತ್ಸವ ಯಾರಾದರೂ ಕೇಳಿದ್ದೀರಾ? ಖಂಡಿತ ನಾವು ಆ ಕೆಲಸ ಮಾಡ್ತೀವಿ. ಕಾರಣ ಅಂತ ನಾವು ದೊಡ್ಡ ದೊಡ್ಡ ಸ್ತರದಲ್ಲಿ ಹೇಳ್ಕೊಳ್ತಾ ಇಲ್ಲ, ಅದರಿಂದ ಭಾಳ ಶ್ರಮ ಇದೆ. ಪ್ರತಿ ತಿಂಗಳು ಮೀಟಿಂಗ್ ಮಾಡ್ತೀವಿ, ಆಪ್ರೇಟರ್ ಕಷ್ಟ ಸುಖ ವಿಚಾರಿಸ್ಕೊಳ್ತೀವಿ. ಆಮೇಲೆ ಮೀಟಿಂಗ್ ಆದಮೇಲೆ ವರ್ಷ ಆಗುತ್ತೆ, ವರ್ಷ ಆದಮೇಲೆ ಒಂದು ವಾರ್ಷಿಕೋತ್ಸವ ಮಾಡಿದಾಗ ಮಾತ್ರ ಆ ಸಂಘಟನೆ ಇದೆಯಾ ಸತ್ತೋಗಿದೆಯಾ ಗೊತ್ತಾಗುತ್ತೆ ಖಂಡಿತ. ನಮ್ಮ ಸಂಘಟನೆ ಇದು ಬದುಕಿದೆಯಾ ಇಲ್ವಾ ನೀವೇ ಹೇಳಿ, ಬದುಕಿದೆಯಾ? ಸಂಬಳ ಇಲ್ದೇ ಇರೋ ಕೆಲಸ ಖಂಡಿತ ಭಾಳ ಕಷ್ಟ. ಆದರೆ ನಮ್ಮ ಸಂಘದಲ್ಲಿ 100 ಜನ ಎಲ್ಲ ಸದಸ್ಯರು ಪದಾಧಿಕಾರಿಗಳಿದ್ದೀವಿ. ಒಂದೇ ಮನಸ್ಸಿನ ಎಲ್ಲರೂ ತೀರ್ಮಾನ ತಗೊಳ್ತೀವಿ ಅಂತ ಮೊದಲೇ ಹೇಳಿದ್ದೀವಿ. ಸಮಾನ ಮನಸ್ಕರು ನಾವೆಲ್ಲ ಖಂಡಿತ. ಯಾಕೆ ಅಂತಂದರೆ ಭಾಳ ಕಷ್ಟ ಇದೆ. ನಾವು ನೀರಿಗೆ ಜೊತೆಯಲ್ಲಿ ಹೋಗೋದು ಭಾಳ ಈಸಿ, ಆದರೆ ವಿರುದ್ಧವಾಗಿ ಈಜೋದು ಭಾಳ ಕಷ್ಟ. ಸಂಘಟನೆ ಅಂದರೆ ನೀರಿಗೆ ವಿರುದ್ಧವಾಗಿ ಈಜುವಂಥ ಕೆಲಸ ಖಂಡಿತ. ಅದನ್ನು ನಮ್ಮ ರಾಮಕೃಷ್ಣ ಸರ್ಗೆ ಯಾವಾಗೂ ಹೇಳ್ತಾ ಇರ್ತೀವಿ, ಸಂಘಟನೆ ಅಂತಂದರೆ ಅಲ್ಲಿ ದುಡ್ಡಿನ ಮ್ಯಾಟ್ರ್ ಬರಬಾರ್ದು ಅಂತ ನಮ್ಮ ರಾಮಕೃಷ್ಣ ಸರ್ ಯಾವಾಗ ಹೇಳ್ತಾರೆ. ಖಂಡಿತ ಕೇಳಿ, ನಮ್ಮ ಆಪ್ರೇಟರ್ ಇವಾಗ್ಲೂ ಸ್ಟಾರ್ಟ್ ಆದಾಗಿಂದ ಪ್ರತಿ ಸದಸ್ಯರು 100-100 ರೂಪಾಯಿ ಹಾಕ್ತಾರೆ. ಕಷ್ಟ ಸುಖ ಹೇಳದ್ನಲ್ಲ, ಆಪ್ರೇಟರ್ ತೊಂದರೆ ಆದಾಗ ಸಂಕಟ ಬಂದಾಗ ವೆಂಕಟರಮಣ ಅಂದ್ಕೊಳ್ಳೋ ಬದಲು ಮೊದಲೇ ಒಂದು 100 ರೂಪಾಯಿ ಸಂಗ್ರಹ ಮಾಡಿ ಇಟ್ಕೊಂಡಿದ್ರೆ ನಮ್ಗೆ ಯಾವ ಗೌರ್ಮೆಂಟ್ ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ. ಯಾರ ಹತ್ರ ಹೋಗಿ ಕೇಳೋಕ್ಕಾಗುತ್ತಾ? ನಾವು ಸ್ವಾಭಿಮಾನಿಯಿಂದ ಬದುಕಿರೋರು, ಯಾರ ಹತ್ರ ಕೈ ಚಾಚಿರೋರಲ್ಲ ನಾವು. ಯಾರ ಹತ್ರ ಕೈ ಚಾಚಿದ್ವೋ ರಾಜಕೀಯ ವ್ಯಕ್ತಿ ಹತ್ರ ಇನ್ನೊಬ್ಬರ ಹತ್ರ ನಮ್ಗೆ ಕಷ್ಟ ಬಂದಿದೆ ದುಡ್ಡು ಕೊಡಿ ಅಂತ ನಾವು ಖಂಡಿತ ಯಾರ ಹತ್ರ ಕೈ ಚಾಚಿ ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ನಾವು ಬೇರೆ ಹತ್ರ ಕೈ ಚಾಚೋದು ಬೇಡ. ಯಾರೋ ಒಬ್ಬ ಆಪ್ರೇಟರ್ ತೊಂದರೆ ಆದಾಗ ಅದೊಂದು ಒಂದು ಮೈಂಡಲ್ಲಿ ಇಟ್ಕೊಂಡು ಸಂಘದಿಂದ ಎಲ್ಲ ಸದಸ್ಯರು ಸ್ವಇಚ್ಛೆಯಿಂದ 100 ರೂಪಾಯಿ ಹಾಕ್ತಾರೆ. ಅದೇ ಫಂಡ್ ಇವತ್ತು 1 ಲಕ್ಷ ರೂಪಾಯಿ ಆಗಿದೆ. ಅವತ್ತು ನಮ್ಮದು 0 ಇತ್ತು, ಇವತ್ತು 1 ಲಕ್ಷ ರೂಪಾಯಿ ಆಗಿದೆ. ಜೊತೆಗೆ ನಾವೇನು ಮಾಡಿದ್ವಿ, ಸಭೆ ಕರಿತಾ ಇದ್ವಿ, ಎಲ್ಲ ಕೆಲವರು ಉತ್ಸಾಹ ತೋರಿಸ್ತಾ ಇಲ್ಲ, ನಿರುತ್ಸಾಹ ತೋರಿಸ್ತಾ ಇದ್ರು. ಅಂಥ ಸಮಯದಲ್ಲಿ ಸಣ್ಣದಾಗಿ ಒಂದು ಚೀಟಿ ಮಾಡಿದ್ವಿ, 2,500. ಅದು ದೊಡ್ಡ ಅಮೌಂಟ್ ಅಲ್ಲ.
ಒಂದು ಬ್ಯಾಚ್ ಮಾಡೋಣ ಅಂದ್ಕೊಂಡು 20,000 50,000 ರೂಪಾಯಿ ಚೀಟಿ, ಆದರೆ 2 ಬ್ಯಾಚ್ ಆಯಿತು. 2 ಬ್ಯಾಚ್ 25 25 ಸೇರಿ ಎಷ್ಟು 50,000 ಸೇರಿ 2 ಬ್ಯಾಚ್ ಸೇರಿ 1 ಲಕ್ಷ ರೂಪಾಯಿ ಚೀಟಿ. ಏಜೆಂಟ್ ಚೀಟಿ ಅಂತ ಒಂದು ಚೀಟಿ ತೆಗೆದ್ವಿ, 1 ಲಕ್ಷ ರೂಪಾಯಿ ಫಂಡ್ ಬಂತು. ಎಷ್ಟಾಯಿತು ಚಂದ? ಅದು 1 ಲಕ್ಷ ಫಂಡು. ಇವಾಗ ಬೇರೆ ಕಡೆ ಆದ್ರೂ ಚೀಟಿ ಹಾಕ್ತೀವಿ, ಚೀಟಿದು 1 ಲಕ್ಷ, 2 ಲಕ್ಷ ರೂಪಾಯಿ ಫಂಡು. ನಾವು ಉದ್ಘಾಟನೆ ಮಾಡಿದಾಗ 0 ಇತ್ತು, ಬೇರೆ ಆಪ್ರೇಟರ್ ಕೊಡ್ಬೇಕಾದ್ರೆ ನಾವು 100-200 ರೂಪಾಯಿ ಕಲೆಕ್ಟ್ ಮಾಡಿಕೊಟ್ಟಿದ್ದೀವಿ. ಇವತ್ತು 2 ಲಕ್ಷ ರೂಪಾಯಿ ಫಂಡ್ ಇಟ್ಕೊಂಡು ಯಾರಾದರೂ ಕಸ್ಟಮರ್ ಯಾರಾದರೂ ಆಪ್ರೇಟರ್ ತೊಂದರೆ ಆದರೆ ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡಲಿ, ಒಂದು 20,000 ಇಲ್ಲ 50,000 ಆಗಲಿ ಸಂಘಟನೆಯಿಂದ ಕೊಡುವಂಥ ಮಟ್ಟಕ್ಕೆ ನಾವು ಸಂಘಟನೆಯನ್ನು ಬೆಳೆಸಿದ್ವಿ. ನಾವು ಇದೇ ನಾನು ಗಂಡಾಘೋಷವಾಗಿ ಹೇಳ್ತಾ ಇದ್ದೀನಿ ಖಂಡಿತ. ಯಾಕೆ ಕಾರಣ, ನಮ್ಮಲ್ಲಿ ಇರ್ತಕ್ಕಂಥ ಒಗ್ಗಟ್ಟು, ನಮ್ಮ ಸದಸ್ಯರು ಏನು ಪದಾಧಿಕಾರಿಗಳು ಏನು ತೋರಿಸ್ತಾ ಉತ್ಸಾಹ ಖಂಡಿತ. ಅದರಿಂದ ನಾವು ಇದು ಉತ್ಸಾಹನೆಲ್ಲ ತೋರಿಸ್ಬೇಕು ಅಂದರೆ ಮನೇಲಿ ಕುತ್ಕೊಂಡು ಮಾಡಿದ್ರೆ ಆಗಲ್ಲ, ನಾವು ತಾಲೂಕಲ್ಲಿ ಕುತ್ಕೊಂಡು ಮಾಡಿದ್ರೆ ಈ ವಿಚಾರ ಗೊತ್ತಾಗೋದಿಲ್ಲ. ಇಡೀ ನಮ್ಮ ತಾಲೂಕು ಮಿತ್ರರು ಎಲ್ಲ ಕಡೆ ನಾವು ತಾಲೂಕು ಲೆವೆಲ್ ಸಂಘಟನೆ ಮಾಡಲಿ, ನಮ್ಮಂಥ ಆಪರೇಟರ್ ಮಿತ್ರರು ಯಾರಾದರೂ ಸಾರಿ ಮೊನ್ನೆ ನಮ್ಮ ಆಪರೇಟರ್ ಮಿತ್ರ ತೊಂದರೆ ಆಯ್ತಲ್ಲ ಅಂತ ಪರಿಸ್ಥಿತಿ ಬಂದಾಗ ಸಂಘಟನೆಯಿಂದನೇ ಒಂದಷ್ಟು ದುಡ್ಡಾಗಿ ಫ್ಯಾಮಿಲಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಈ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡು ನಾವು ಈ ಸಂದೇಶವನ್ನು ರಾಜ್ಯಾದ್ಯಂತ ಒಂದು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗೇನೆ ಈ ನಾವು ಇನ್ವಿಟೇಷನ್ ತಗೊಂಡು ಖಂಡಿತ ನಾವು ಇಲ್ಲಿ ನಾವು ಸಂಘಟನೆ ಇದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇಲ್ಲಿ ಸುಮಾರು ಒಂದು 10 ಜನ ತುಂಬ ಆತ್ಮೀಯರು ನಾವು ಅಂಗಡಿ ಹತ್ರ ಹೋದಾಗ ಅವರು ಕೂಡ ಒಳ್ಳೆ ಸಂಘ ತುಂಬ ಚೆನ್ನಾಗಿದೆ, ನಿಮ್ಮ ಸಂಘಟನೆ ಬಗ್ಗೆ ಹೆಮ್ಮೆ ಅಂತ ಹೇಳಿದ್ರು. ಹಾಗೇನೆ ನಾವು SP ರೋಡ್ಗೆ ಹೋದ್ವಿ, ವಿಡಿಯೋ ಕ್ಯಾಮ್ರಾ ತಗೊಂಡು ಮೈಕ್ ಇಟ್ಕೊಂಡು ಅಲ್ಲಿ ಏನು ನಮ್ಮ SP road ಏನು ಸುಮಾರು ವರ್ಷಗಳಿಂದ ಏನು ನಮ್ಮ ಸ್ಕೈವೇನವ್ರು ಇರ್ಬೋದು, ಆ ಸ್ಕೈವೇನವರು ಅಂತೂ 1 ಅವರ್ ನಮ್ಮನ್ನು ಬಿಡಲಿಲ್ಲ ಸರ್. ಇಡೀ ಕರ್ನಾಟಕದಲ್ಲೇ ಮೈಕ್ ತೊಗೊಂಡು ಬಂದು ನಾವು ಈ ಥರ ಸಂಘಟನೆ ಮಾಡ್ತಾ ಇದ್ವಿ, ಬನ್ನಿ ಸ್ಟಾಲ್ ಹಾಕಿ ಅಂತ ನಮ್ಗೆ ಇದುವರೆಗೂ ಕೇಳಿಲ್ಲ. ನಮ್ಗೆ ತುಂಬ ಹೆಮ್ಮೆ ಆಗೋಯ್ತು ಖಂಡಿತ, ನಿಜವಾಗ್ಲೂ ಆ ಒಂದು ಹೆಮ್ಮೆ ತುಂಬ ಎಷ್ಟು ಪದಗಳಲ್ಲಿ ಹೇಳೋಕ್ಕಾಗೋದಿಲ್ಲ. ಹಾಗೇನೇನೆ ಈ ಮಹೇಶ್ವರಿಯವರಂತೂ ಸರ್ ಅವರು ಸಂತೋಷಕ್ಕೆ ಮಿತಿನೇ ಇಲ್ಲ. ಎಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಸಂಘಟನೆ ಮಾಡಿ. ಇದೇ ಥರ ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಸಂಘಟನೆ ಮಾಡಿದ್ರೆ ಖಂಡಿತ ನಮಗೂ ಬಿಸ್ನೆಸ್ ಆಗುತ್ತೆ. ನೀವು ಕೂಡ ನಾನು ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡಿದಾಗ ನಿಮ್ಮ ಆಪ್ರೇಟರ್ಗೂ ಅನುಕೂಲ ಆಗುತ್ತೆ. ಸೊ ಎಲ್ಲರೂ ಒಗ್ಗಟ್ಟ ಹೋಗೋದನ್ನ ಕೆಲಸ ಮಾಡ್ತಾ ಇದ್ದೀರಾ, ತುಂಬ ಒಳ್ಳೆ ಕೆಲಸ ಅಂದರು ಖಂಡಿತ. ಸೊ ಈ ಥರ ಎಲ್ಲ ತಾಲೂಕುಗಳಲ್ಲಿ ಈ ಥರ ಸಂಘಟನೆ ಮಾಡಿ, ಜಿಲ್ಲಾವಾರು ಸಂಘಟನೆ ಮಾಡಿ, ರಾಜ್ಯದಲ್ಲಿ ನಮ್ಮ ಪ್ಯಾಟ್ರಿಕ್ ಸರ್ ಹತ್ರ ಹೋದಾಗ ಎಲ್ಲದಕ್ಕೂ ಪರಿಹಾರ ಇರುತ್ತೆ. ಇವತ್ತೇನು NTO 4 ಮತ್ತೆ ನಮ್ಮ ಮೇಲೆ ಮರಣ ಶಾಸನ ಬರೆಯಕ್ಕೆ ರೆಡಿ ಆಗಿದ್ದಾರೆ. ಎಲ್ಲಿದೆ ದುಡ್ಡು ನಮ್ಮ ಹತ್ರ ಕೊಡೋದಕ್ಕೆ? ಅವ್ರಿಗೆ ಎಲ್ಲಿಂದ ತಂದು ಕೊಡೋಣ? ಇವಾಗ ಜೀವನ ಮಾಡ್ತಾ ಇರೋದೇ ಕಷ್ಟ. ಅಂಥ ಪರಿಸ್ಥಿತಿಯಲ್ಲಿ NTO 4 ಮತ್ತೆ ಚಾರ್ಜ್ ಜಾಸ್ತಿ, ಎಲ್ಲಿಂದ ತಂದ್ಕೊಡೋಣ? ಸಂಘಟನೆ ಮಾಡಿದ್ರೆ ಪ್ರತಿ ತಾಲೂಕಲ್ಲಿ ಸಂಘಟನೆ ಮಾಡಿದಾಗ, ಜಿಲ್ಲಾವಾರು ಸಂಘಟನೆ ಮಾಡಿದಾಗ, ಸ್ಟೇಟಲ್ಲಿ ಎಲ್ಲರೂ ಹೋಗಿ ಧರಣಿ ಕೂತ್ಕೊಂಡಾಗ ಅವ್ನು ಏನು ಮಾಡ್ತಾನೆ? ನಮ್ಗೆ ಸಾಧ್ಯನೇ ಇಲ್ಲ. ಎಲ್ಲ ಕೂತಿದ್ದಾರೆ ನೋಡಿ, ಚಪ್ಪಾಳೆ ಇಲ್ಲ. ಕಾರಣ ಯಾಕೆ ಗೊತ್ತಾ? ಇದರಿಂದನೇ ಅವ್ರು ಚಾರ್ಜ್ ಜಾಸ್ತಿ ಮಾಡ್ತಾ ಇರೋದು. ಚಾರ್ಜ್ ಯಾಕೆಂದ್ರೆ ಮೂಕ ಪ್ರೇಕ್ಷಕರಾಗಿ ಹೋಗ್ಬಿಟ್ಟಿದ್ದೀವಿ. ಅವ್ರು ಏನು ಮಾಡಿದ್ರು ನಾವು ಮಾಡಿಸ್ಕೊಳಕ್ಕೆ ರೆಡಿ ಇದ್ದೀವಿ. ಇದೆಲ್ಲ ಬಿಡಬೇಕು, ಬದುಕಬೇಕಾ? ಸಂಘಟನೆ ಮಾಡಿ, ರಾಜ್ಯ ನಮ್ಮ ಜಿಲ್ಲಾವರು ಮಾಡಿ, ನಮ್ಮ ರಾಜ್ಯ ಸಂಘಟನೆ ಬಲಪಡಿಸೋಣ, ಪ್ಯಾಟ್ರಿಕ್ ಸರ್ ಅವರ ಕೈ ಬಲಪಡಿಸೋಣ, ಇಡೀ ಭಾರತದಲ್ಲಿ ನಮ್ಮ ಕರ್ನಾಟಕ ಏನು ಅಂತ ಅಂದ್ಬಿಟ್ಟು ತೋರಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.